ಎಲ್ಲರಿಗೂ ಉತ್ಥಾನ ದ್ವಾದಶಿ ಹಬ್ಬದ ಶುಭಾಶಯಗಳು. ಈ ಉತ್ಥಾನ ದ್ವಾದಶಿಯಂದು ಎಲ್ಲೆಡೆಯಲ್ಲಿಯೂ ತುಳಸಿಗೆ ಪೂಜೆಯನ್ನು ಮಾಡುವುದನ್ನು ನಾವು ನೋಡ್ತೇವೆ. ಈ ತುಳಸಿಯ ಪೂಜೆ ಕೇವಲ ಧಾರ್ಮಿಕವೇ, ಇದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಏನಾದರೂ ಇದೆಯೇ ಎನ್ನುವುದನ್ನು ನಾವು ತಿಳಿದುಕೊಳ್ಳಲೇಬೇಕು. ಯಾಕೆಂದರೆ ಯಾವುದೇ ಆಚರಣೆಗೆ ಕೇವಲ ಆಧ್ಯಾತ್ಮಿಕವಾದಂಥ ಒಂದು ವಿಚಾರವನ್ನು ಹೇಳಿದರೆ ವೈಜ್ಞಾನಿಕ ಹಿನ್ನೆಲೆ ಏನಿದೆ ಅಂತ ಕೇಳುವಂಥ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲರೂ ಇದ್ದೇವೆ. ಹಾಗಾಗಿ ಈ ತುಳಸಿ ಪೂಜೆಯ ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ಹಿನ್ನೆಲೆಯನ್ನು ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಈ ತುಳಸಿ ಪೂಜೆ ವಿಜ್ಞಾನ ಮತ್ತು ಆಧ್ಯಾತ್ಮದ ಅದ್ಭುತ ಸಂಗಮ ಅಂತ ಹೇಳಬಹುದು. ಈ ತುಳಸಿ ಪೂಜೆಯನ್ನು ಮಾಡೋದು ಮೂಢನಂಬಿಕೆ ಎನ್ನುವಂಥದ್ದು ಅನೇಕರ ಅಭಿಪ್ರಾಯ. ಯಾಕೆಂದರೆ ಪರಿಸರದಲ್ಲಿ ಅನೇಕ ಗಿಡಗಳಿರುತ್ತವೆ, ಅವುಗಳಲ್ಲಿ ತುಳಸಿಯನ್ನೇ ಏಕೆ ಪೂಜೆ ಮಾಡಬೇಕು ಅನ್ನುವುದು ಹಲವರ ಅಭಿಪ್ರಾಯ. ಈ ಪೂಜೆಯ ಹಿಂದಿರುವಂಥ ಆಳವಾದ ವೈಜ್ಞಾನಿಕ ಸತ್ಯ ಹಾಗೂ ಆಧ್ಯಾತ್ಮಿಕ ಅರ್ಥವನ್ನು ತಿಳಿದರೆ ನಮ್ಮ ಪೂರ್ವಜರ ಚಿಂತನೆ ಹಾಗೂ ಆಚರಣೆಗಳು ಎಷ್ಟು ಅರ್ಥಪೂರ್ಣವಾಗಿ ಮಾಡಿಕೊಂಡು ಬಂದಿದ್ದಾರೆ ಎನ್ನುವುದು ನಮಗೆ ತಿಳಿದು ಬರ್ತದೆ. ಆಧ್ಯಾತ್ಮಿಕ ನೆಲೆಯಲ್ಲಿ ಈ ಪೂಜೆಯ ಬಗ್ಗೆ ತಿಳಿಯುವುದಾದರೆ, ನಮ್ಮ ಪುರಾಣಗಳ ಪ್ರಕಾರ ಈ ತುಳಸಿ ದೇವಿ ಮಹಾಲಕ್ಷ್ಮಿಯ ಅವತಾರ. ಭಗವಂತ ವಿಷ್ಣುವಿಗೆ ತುಳಸಿ ಎಂದರೆ ಅತ್ಯಂತ ಪ್ರಿಯವಾದದ್ದು. ತುಳಸಿ ಇಲ್ಲದೆ ಮಾಡಿದಂಥ ಪೂಜೆ ಅಪೂರ್ಣ ಎನ್ನುವಂಥ ನಂಬಿಕೆ ಕೂಡ ನಮ್ಮ ಪರಂಪರೆಯಲ್ಲಿ ಇರುವಂಥದ್ದು. ಅಲ್ಲದೆ ಈ ತುಳಸಿ ಕೇವಲ ಒಂದು ಗಿಡವಲ್ಲ, ಬದಲಾಗಿ ಅದು ಶುದ್ಧತೆ, ಧನಾತ್ಮಕ ಶಕ್ತಿ ಹಾಗೂ ದೈವಾನುಗ್ರಹದ ಪ್ರತೀಕವಾಗಿದೆ ಅನ್ನುವುದನ್ನು ನಾವು ತಿಳಿದುಕೊಳ್ಬೇಕು. ತುಳಸಿ ಸಮೀಪದಲ್ಲಿ ಮಾಡಿದಂಥ ಪ್ರಾರ್ಥನೆ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ, ಹಾಗೆ ಏಕಾಗ್ರತೆಯನ್ನು ಕೂಡ ಹೆಚ್ಚಿಸ್ತದೆ ಅನ್ನುವುದನ್ನು ನಾವು ತಿಳಿದುಕೊಳ್ಬೇಕು. ಹೇಗೆ ಧ್ಯಾನದಿಂದ ಆಂತರಿಕ ಶುದ್ಧತೆ ಉಂಟಾಗ್ತದೋ ಹಾಗೆ ತುಳಸಿ ಸಮೀಪದಲ್ಲಿ ನಿಂತು ಮಾಡಿದಂಥ ಪ್ರಾರ್ಥನೆಯು ಕೂಡ ಆಂತರಿಕ ಶಕ್ತಿಯನ್ನು, ಶುದ್ಧತೆಯನ್ನು ಹೆಚ್ಚಿಸ್ತದೆ ಅನ್ನೋದನ್ನು ನಾವು ತಿಳಿದುಕೊಳ್ಳಬೇಕು. ಹಾಗೆ ಇವಿಷ್ಟು ಆಧ್ಯಾತ್ಮಿಕ ನೆಲೆಗಟ್ಟಿನಲ್ಲಿ ತಿಳಿದುಕೊಂಡ ವಿಷಯವಾದರೆ, ವಿಜ್ಞಾನದ ನೆಲೆಗಟ್ಟಿನಲ್ಲಿ ವಿಚಾರವನ್ನು ಮಾಡುವಂಥವರಾಗೋಣ. ವಿಜ್ಞಾನದ ನೆಲೆಗಟ್ಟಿನಲ್ಲಿ ವಿಚಾರ ಮಾಡುವುದಾದರೆ, ತುಳಸಿ ಗಿಡ ಕೇವಲ ಧಾರ್ಮಿಕ ಸಂಕೇತದ ಗಿಡವಲ್ಲ, ಪ್ರಕೃತಿಯ ಅತ್ಯಂತ ಜೀವ ಸಹಾಯಕ ಸಸ್ಯಗಳಲ್ಲಿ ಒಂದಾಗಿದೆ. ಯಾಕೆಂದರೆ ಈ ಗಿಡದ ಪ್ರಮುಖವಾದಂಥ ಒಂದು ವಿಶೇಷತೆ ಏನೆಂದರೆ ಅದು ದಿನದ ಬಹುಭಾಗದಲ್ಲಿ ಆಮ್ಲಜನಕವನ್ನು ಹೊರಸೂಸುತ್ತದೆ. ಸಹಜವಾಗಿ ಗಿಡಗಳು ಆಮ್ಲಜನಕವನ್ನು ಹೊರಸೂಸುತ್ತವೆ ಎನ್ನುವುದು ನಮ್ಮೆಲ್ಲರಿಗೂ ತಿಳಿದಂತಹ ಸಂಗತಿ. ಆದರೆ ಇತರ ಸಸ್ಯಗಳು ಹಗಲಿನಲ್ಲಿ ಮಾತ್ರ ಆಮ್ಲಜನಕವನ್ನು ಹೊರಸೂಸಿದರೆ ಈ ತುಳಸಿ ರಾತ್ರಿ ವೇಳೆಯಲ್ಲಿಯೂ ವಾತಾವರಣವನ್ನು ಶುದ್ಧಗೊಳಿಸುವಂತಹ ಶಕ್ತಿಯನ್ನು ಹೊಂದಿದೆ. ಈ ತುಳಸಿಯು ಅನೇಕ ಹಾನಿಕಾರಕ ಅನಿ ಅನಿಲಗಳನ್ನು ಅಂದರೆ ಕಾರ್ಬನ್ ಮೊನಾಕ್ಸೈಡ್ನಂಥ ಹಾನಿಕಾರಕ ಅನಿಲಗಳನ್ನು ಹೀರಿಕೊಂಡು ವಾತಾವರಣವನ್ನು ಶುದ್ಧಗೊಳಿಸ್ತದೆ. ತುಳಸಿ ಎಲೆಗಳಲ್ಲಿ ಯೂಜಿನಾಲ್ ಎಂಬ ಶಕ್ತಿವಂತ ರಾಸಾಯನಿಕ ಅಂಶವಿದೆಯಂತೆ. ಇದು ರೋಗ ನಿರೋಧಕ ಹಾಗೂ ಬ್ಯಾಕ್ಟೀರಿಯಾ ನಾಶಕವಾಗಿದೆಯಂತೆ. ಅಂದರೆ ರೋಗಾಣುಗಳನ್ನು ನಾಶ ಮಾಡುವಂಥದ್ದು, ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥ ಅಂಶವನ್ನು ಈ ತುಳಸಿ ಎಲೆಗಳು ಹೊಂದಿವೆ. ಅಲ್ಲದೆ ಉಸಿರಾಟದ ಸಮಸ್ಯೆ, ಕೆಮ್ಮು, ಕಫ ಮುಂತಾದ ಸಮಸ್ಯೆಗಳಲ್ಲಿ ಇದನ್ನು ಬಳಕೆ ಮಾಡುವುದನ್ನು ನಮ್ಮ ಪೂರ್ವಜರು ಬಹಳ ಹಿಂದಿನಿಂದಲೂ ಅರಿತಿದ್ರು. ಅದನ್ನೇ ನಾವು ಕೂಡ ಇಂದು ಮುಂದುವರಿಸಿಕೊಂಡು ಬರ್ತಿದ್ದೇವೆ. ಇದರ ಸುವಾಸನೆ ಕೀಟ ಹಾಗೂ ಸೊಳ್ಳೆಗಳನ್ನು ಓಡಿಸುವಲ್ಲಿ ವಿಶೇಷವಾದಂಥ ಪಾತ್ರವನ್ನು ವಹಿಸುತ್ತವೆ. ಇದೇ ಕಾರಣಕ್ಕೆ ನಮ್ಮ ಪೂರ್ವಜರು ಮನೆಯ ಮಧ್ಯದಲ್ಲಿ ಇರುವಂಥ ಅಂಗಳದಲ್ಲಿ ತುಳಸಿ ಗಿಡವನ್ನು ನೆಟ್ಟು ಅದನ್ನು ಪ್ರತಿದಿನ ಪೂಜಿಸಿ ಪ್ರದಕ್ಷಿಣೆ ಹಾಕುವಂಥ ಸಂಪ್ರದಾಯವನ್ನು ರೂಢಿಯಲ್ಲಿ ತಂದಿದ್ದರು. ಪ್ರತಿದಿನವೂ ಮನೆಯ ಎಲ್ಲ ಸದಸ್ಯರು ಈ ತುಳಸಿ ಗಿಡದ ಬಳಿಗೆ ತೆರಳಿ ಪ್ರದಕ್ಷಿಣೆ ಹಾಕಿದಾಗ ಆ ತುಳಸಿ ಗಿಡದ ಮೂಲಕ ಹಾದು ಬರುವಂಥ ಗಾಳಿ ನಮ್ಮೊಳಗೆ ಪ್ರವೇಶಿಸಿ ಅತ್ಯಂತ ಶುದ್ಧವಾದ ಗಾಳಿಯನ್ನು ನಾವು ಸೇವಿಸಲಿಕ್ಕೆ ಸಹಾಯವಾಗ್ತದೆ ಎನ್ನುವಂಥ ಅತ್ಯಂತ ಪ್ರಮುಖವಾದಂಥ ಅಂಶವನ್ನು ತಿಳಿದು ಈ ತುಳಸಿಯನ್ನು ಪ್ರತಿಯೊಬ್ಬರ ಮನೆಯಲ್ಲಿಯೂ ನೆಟ್ಟು ಅದನ್ನು ಪೂಜಿಸುವ ಸಂಪ್ರದಾಯವನ್ನು ತಂದಿದ್ದರು ಅನ್ನುವುದನ್ನು ನಾವಿಲ್ಲಿ ಅರ್ಥೈಸಿಕೊಳ್ಳಬೇಕು. ಹೀಗೆ ನಮ್ಮ ಪೂರ್ವಜರು ಇದನ್ನು ವೈಜ್ಞಾನಿಕವಾಗಿಯೂ ಹಾಗೆಯೂ ಆಧ್ಯಾತ್ಮಿಕವಾಗಿಯೂ ಎರಡೂ ನೆಲೆಗಟ್ಟಿನಲ್ಲಿ ಅರಿತು ಅದರ ಮಹತ್ವವನ್ನು ನಮಗೆ ತಿಳಿಸುವುದಕ್ಕೋಸ್ಕರ ಇದನ್ನು ಪೂಜಿಸುವ ಪರಿಪಾಠವನ್ನು ತಂದಿದ್ದಾರೆ ಎನ್ನುವುದನ್ನು ನಾವು ಅರ್ಥೈಸಿಕೊಳ್ಬೇಕು. ಹೀಗೆ ಈ ಆಚರಣೆಗಳಲ್ಲಿ ಆಧ್ಯಾತ್ಮಿಕ ಹಿನ್ನೆಲೆ ಹಾಗೂ ವೈಜ್ಞಾನಿಕ ಹಿನ್ನೆಲೆಯನ್ನು ತಿಳಿದುಕೊಂಡು ಆಚರಿಸಿದಾಗ ನಮಗೆ ಅದರ ಮಹತ್ವದ ಅರಿವಾಗ್ತದೆ, ಹಾಗೆ ಅದರ ಮೇಲಿನ ನಂಬಿಕೆ ಮತ್ತು ಗೌರವಗಳು ಹೆಚ್ಚಾಗುತ್ತವೆ ಅನ್ನುವಂಥ ಮಾಹಿತಿಯನ್ನು ತಮ್ಮ ಮುಂದೆ ಹಂಚಿಕೊಂಡು ನಾನು ಇವತ್ತಿನ ಈ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.